ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಕಳೆದ ವಿಡಿಯೋದಲ್ಲಿ ನಾವು ನಮ್ಮ ಮುಸ್ಲಿಂ ಬಾದವರು ಯಾವ ರೀತಿ ಸವಾರಿಗಳು ತಗೊಂಡು ಯಾವ ರೀತಿ ಅದಕ್ಕೆ ಉಪಯೋಗ ಬರುತ್ತೆ ಅಂತ ನಾನು ಹೇಳಿದ್ದೆ. ಇವತ್ತು ನಮ್ಮ ದೇವಸ್ಥಾನಗಳಲ್ಲಿ, ಯಾವುದಾದ್ರೂ ದೇವಸ್ಥಾನಗಳಲ್ಲಿ ಭಾಳ ಜನ ಹೇಳ್ತಾ ಇರ್ತೀರ, ದೇವ್ರ ಕಟ್ಟು ಹಾಕಿದ್ದಾರೆ, ಮೊದಲಿನ ರೀತಿ ಇಲ್ಲ, ಮೊದಲು ರೀತಿ ಜನ ಬರ್ತಾ ಇಲ್ಲ, ಆಕರ್ಷಣೆ ಆಗ್ತಿಲ್ಲ, ದೇವಸ್ಥಾನಗಳಲ್ಲಿ ಯಾವುದೇ ರೀತಿ ಕಾರ್ಯಗಳು ನಡೀತಾ ಇಲ್ಲ ಅಂತ ಹೇಳ್ತೀರಾ. ಮತ್ತು ನಮಗೂ ಕೂಡ ತೊಂದರೆ ಆಗ್ತಾಯಿದೆ, ನಮಗೂ ಕೂಡ ವಾಕ್ಸಿದ್ಧಿ ಆಗ್ತಾಯಿಲ್ಲ, ಏನೇ ಹೇಳಿದ್ರು ಅದು ಸರಿಯಾದ ರೀತಿಯಲ್ಲಿ ಉತ್ತರಗಳು ಬರ್ತಾಯಿಲ್ಲ, ನಮಗೂ ಕೂಡ ಕಟ್ಟಾಗಿರೋದ್ರಿಂದ ನಮಗೆ ಮಾತಾಡೋಕ್ಕೆ ಆಗಲಿ ಅಥವಾ ಪೂಜೆ ಮಾಡೋಕ್ಕೆ ಆಗಲಿ ಯಾವುದೇ ರೀತಿಯಲ್ಲಿ ಮನಸ್ಸು ಆಗೋದಿಲ್ಲ, ನಮಗೆ ಭಾಳನೇ ಕಟ್ಟಾಗಿದೆ, ಭಾಳನೇ ತೊಂದರೆ ಆಗ್ತಾಯಿದೆ. ಏಕೆಂದರೆ ದೇವಸ್ಥಾನಗಳನ್ನ ಸಾಕಷ್ಟು ಆಸೆಗಳನ್ನ ಇಟ್ಕೊಂಡು ಮಾಡ್ತಾರೆ ಜನ. ಒಂದು ಅಭಿವೃದ್ಧಿ ಆಗಬೇಕು, ಚೆನ್ನಾಗಾಗಬೇಕು, ಭಾಳ ಜನ ಬರಬೇಕಿಲ್ಲಿ, ಸಾವಿರಾರು ಜನ ಬರಬೇಕು, ಉತ್ಸವಗಳಾಗಬೇಕು, ಜಾತ್ರೆಗಳಾಗಬೇಕು ಅನ್ನೋದೇನೋ ಒಂದು ಅವರ ಕನಸು. ಒಂದು ಸಾಲ ಸೋಲ ಮಾಡಿ ಒಂದು ಏನೋ ಒಂದು ಮಾರಿ ಅದನ್ನು ಕೆಲವರು ಮಾಡ್ತಾರೆ. ಅಂಥ ದೇವಸ್ಥಾನ ಸ್ವಲ್ಪ ದಿವಸ ನಡೆದು ಇನ್ನು ಸ್ವಲ್ಪ ದಿವಸ ಈ ಥರ ಆದಾಗ ಬೇಜಾರಾಗೋದು ಸಹಜನೇ. ನಾನು ಇದಕ್ಕಾಗಿ ಸಾಕಷ್ಟು ಕೂಡ ಕೊಟ್ಟಿದ್ದೆ. ಕೆಲವೊಂದು ತೆಂಗಿನಕಾಯಿನಲ್ಲಿ ಕಟ್ಟು ಹೊಡೆಯೋದು ಕೂಡ ಕೊಟ್ಟಿದ್ದೆ. ಅದರಲ್ಲಿ ಕೂಡ ಭಾಳ ಚೆನ್ನಾಗಿ ಹೊಡಿತಾ ಇದೀವಿ, ಭಾಳ ಚೆನ್ನಾಗಿ ಬಂತು, ಪರವಾಗಿಲ್ಲ, ಕಟ್ಟು ಚೆನ್ನಾಗಿ ಹೊಡೀತು ಅಂತ ಭಾಳ ಜನಕ್ಕೆ ನಾವು ಕೂಡ ಮಾಡಿದ್ದೀವಿ ಅಂತ ಹೇಳಿದ್ರಿ. ಅದೇ ರೀತಿ ನೀರಲ್ಲಿ ಕಟ್ಟು ಹೊಡೆಯೋದು ಹೇಳ್ಕೊಟ್ಟಿದ್ದೆ, ಅದು ಕೂಡ ಭಾಳ ಚೆನ್ನಾಗಿ ವರ್ಕ್ ಆಯ್ತಾ ಇದೆ ಅಂತ ಕೂಡ ಹೇಳಿದ್ರಿ. ಮಂತ್ರಗಳಲ್ಲಿ ಕಟ್ಟೇಳು, ಅದು ಕೂಡ ಭಾಳ ಚೆನ್ನಾಗಿ ಇನ್ನೇ ಸಾಕಷ್ಟು ಹೇಳಿದ್ದೀನಿ. ಅದೇ ರೀತಿ ಈಗೊಂದು ದೇವಸ್ಥಾನಗಳಿಗೆ ಮತ್ತೆ ಅಲ್ಲಿ ದೇವರ ಆವೇಶ ಆಗಿ ಅವ್ರಿಗೆ ಈಗಾಗಲೇ ಬರ್ತಾ ಇಲ್ಲ ನಮಗೆ ಆವೇಶ, ಮೊದಲು ಅಷ್ಟು ಚೆನ್ನಾಗಿ ಬರ್ತಾಯಿತ್ತು, ಈಗ ಯಾವುದೇ ರೀತಿ ಬರ್ತಾ ಇಲ್ಲ, ಅಮ್ಮನೂ ಅಲ್ಲಿ ಒಂದು ಇದಾಗಿಲ್ಲ, ದೇವರುಗಳು ಕೂಡ ಅಲ್ಲಿ ಯಾವುದೇ ರೀತಿ ಶಕ್ತಿ ಇಲ್ಲ, ನಾವು ಕೂಡ ಅದೇ ರೀತಿ ಆಗಿದ್ವಿ, ನಮ್ಮ ಮೇಲೆ ಕೂಡ ಯಾವುದೇ ಒಂದು ದೇವರ ಆವೇಶ ಆಗ್ತಾ ಇಲ್ಲ ಅನ್ನೋದಕ್ಕೆ ಒಂದು ಕಟ್ಟು ಹೊಡೆಯುವುದು ಒಂದು ಇವತ್ತು ಎಲ್ಲ ರೀತಿ ಬೇರೆ ಬೇರೆ ತಿಳ್ಕೊಟ್ಟಿದ್ದೆ. ಇವತ್ತು ಮೂಲಿಕೆಗಳಿಂದ ಕಟ್ಟೊಡೆಯೋದು ಯಾವ ರೀತಿ ಅನ್ನೋದು ನಾವು ತಿಳ್ಕೊಳ್ಳೋಣ. ಇದಕ್ಕೆ ಬೇಕಾದಂಥ ವಸ್ತುಗಳು ಕೂಡ ನಾವು ನೋಡೋಣ. ನೋಡಿ, ಈ ರೀತಿ ಇರುತ್ತೆ. ನೋಡ್ತಾ ಇದ್ದರೆ ಹೀಗೆ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿದೆ ಇದೇನು ಅಂತ ಅಂದ್ಬಿಟ್ಟು. ಇದರಲ್ಲಿ 5 ಮೂಲಿಕೆ ಅಥವಾ 3 ಮೂಲಿಕೆಗಳನ್ನ ಹಾಕಬೇಕು. ಇದನ್ನು ಮೂಲಿಕೆಗಳನ್ನ ಹಾಕಿ ಸಿದ್ಧಿ ಮಾಡಬೇಕು. ಮೊದಲು ಮೂಲಿಕೆ ತರಬೇಕಾದ್ರೆ ನಾವು ಅದನ್ನು ಒಂದು ಸಿದ್ಧಿ ದಿವಸದಲ್ಲಿ, ಒಳ್ಳೆ ದಿವಸದಲ್ಲಿ ಪುಷ್ಯ, ರವಿ ಪುಷ್ಯ, ಗುರು ಪುಷ್ಯದಲ್ಲಿ ಅಥವಾ ಅಮಾವಾಸ್ಯೆಗಳಲ್ಲಿ, ಹುಣ್ಣಿಮೆಗಳಲ್ಲಿ ಒಂದು ದಿವಸದಲ್ಲಿ ಇದನ್ನು ನೋಡಿ ತರಬೇಕಾಗುತ್ತೆ. ಒಂದೊಂದು ಗಿಡಕ್ಕೆ ಒಂದೊಂದು ಮೂಲಿಕೆಗೆ ಒಂದೊಂದು ದಿನ ತರಬೇಕಿದು. ಎಲ್ಲ ಒಂದೇ ದಿವಸ ತರಲಿಕ್ಕಾಗಲ್ಲ, ಯಾಕಂದ್ರೆ ನಮ್ಮ ವೀಕ್ಷಕರು ಸಾಕಷ್ಟು ಇನ್ನೂ ಗೊತ್ತಿಲ್ಲ, ಎಲ್ಲ ಒಂದೇ ದಿವಸ ತಂದುಬಿಡ್ತೀರಾ. ಉತ್ತರಾಣಿಗೆ ಒಂದಿರುತ್ತೆ, ಸಹದೇವಿಗೆ ಒಂದಿರುತ್ತೆ, ಈ ರೀತಿ ಬೇರೆ ಬೇರೆಗೆ ಇದಕ್ಕೆ ಒಂದೊಂದು ರೀತಿ ಇರುತ್ತೆ, ಒಂದೊಂದು ದಿನ ಅಂತ ತರಬೇಕಾಗುತ್ತೆ. ಇರಲಿ, ಅದು ಮುಂದಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ ನಿಮಗೆ. ಈ ರೀತಿ ಅದರ ಕೆಲವೊಂದು ಮೂಲಿಕೆಗಳನ್ನ ಆ ರೀತಿ ಒಂದು ಸಿದ್ಧಿ ದಿನದಲ್ಲಿ ನಾವು ಒಳ್ಳೆಯ ನಕ್ಷತ್ರದಲ್ಲಿ ತರಬೇಕಾಗುತ್ತೆ. ಇದನ್ನು ತಂದು ಇದನ್ನು ಶುದ್ಧಿ ಮಾಡಬೇಕು. ಶುದ್ಧಿ ಮಾಡಿ ನೀಟಾಗಿ ಅದನ್ನೆಲ್ಲ ಒಂದು ನೆರಳು ಜಾಗದಲ್ಲಿ ಒಣಗಿಸ್ಬೇಕು. ಅಂದರೆ ಅಂತರದಲ್ಲಿ ಒಣಗಿಸ್ಬೇಕಿಟ್ಟು, ಯಾವುದೇ ರೀತಿ ನೆಲದಲ್ಲೆಲ್ಲ ಇಟ್ಟು ಒಣಗಿಸ್ಬಾರ್ದು, ಅದನ್ನು ಅಂತರದಲ್ಲಿ ಇರಬೇಕು. ಆ ರೀತಿ ಅದನ್ನು ಒಣಗಿಸಿ ಆದ ನಂತರ ಅದಕ್ಕೆ ಕೆಲವು ಮೂಲಿಕೆಗಳು ಕೂಡ ನಾನು ಇಲ್ಲಿ ಹೇಳ್ತೀನಿ. ಉತ್ತರಾಣಿ, ಕರಿ ಹುಮ್ಮತ್ತಿ, ಬಿಳಿ ಹೆಕ್ಕ, ಇನ್ನೂ ಒಂದು ಎರಡು ಇದ್ದಾವೆ. ಅದು ಸಾಮಾನ್ಯಗೆ ಯಾರಿಗೂ ಸಿಕ್ಕಲ್ಲ, ಹಾಗಾಗಿ ನಾನು ಅದನ್ನು ಹೇಳ್ತಾ ಇಲ್ಲ ಇಲ್ಲಿ. ಆ ರೀತಿ ಅಂಥದನ್ನ ಕೂಡ ಹಾಕ್ಕೊಂಡು ಇದನ್ನು ನೀವು ಈ ರೀತಿಯಾಗಿ ಸಿದ್ಧಿ ಮಾಡಿ ಇಟ್ಕೋಬೇಕು. ಸಿದ್ಧಿ ಮಾಡಿ ಪೂಜೆ ಎಲ್ಲ ಮಾಡಿ ಅದಕ್ಕೆ ಕೆಲವು ಮಂತ್ರಗಳು ಬರ್ತವೆ. ಆ ಮಂತ್ರಗಳೆಲ್ಲ ಹೇಳ್ಕೊಂಡು ನೀವು ಆ ಮಂತ್ರನೂ 12 ಲಕ್ಷ ಬಾರಿ ಈ ಮಂತ್ರನ ಸಿದ್ಧಿ ಮಾಡ್ಕೋಬೇಕು. ಆ ಮಂತ್ರ ಯಾಕೆಂದರೆ ಇದು ಕೆಡುಕು ಮಾಡೋಕ್ಕೂ ಬರುತ್ತೆ, ಒಳ್ಳೇದು ಮಾಡೋಕ್ಕೂ ಬರುತ್ತೆ ಈ ಒಂದು ಮಂತ್ರ. ಅದನ್ನು ಸರಿಯಾದ ರೀತಿಯಲ್ಲಿ ನೀವು ಬಳಸ್ಕೋಬೇಕಾಗತ್ತೆ. ಈ ಒಂದು ಕಟ್ಟು ಒಡೆಯೋದಕ್ಕೂ ಬರುತ್ತೆ, ಮತ್ತು ಅದನ್ನು ಬೇರೆ ರೀತಿಲಿ ಕೂಡ ದುರ್ಬಳಕೆ ಕೂಡ ಮಾಡ್ಕೋಬೋದು ಇದು. ಹಂಗಾಗಿ ಅದನ್ನು ಈ ರೀತಿ ಎಲ್ಲ ಮಾಡಿಕೊಂಡು ದೇವ್ರ ಹತ್ರ ತೊಗೊಂಡು ಹೋಗ್ಬೇಕು ಇದನ್ನು. ಈಗ ನಾನು ಏನು ಹೇಳಿದ್ದೀನಿ, ಕರಿ ಹುಮ್ಮತ್ತಿ ಗಿಡ ಮತ್ತು ಎಕ್ಕದ ಬಿಳಿ ಎಕ್ಕದ ಗಿಡ, ಉತ್ತರಾಣಿ ಕಡ್ಡಿಗಳು ಇಷ್ಟು ತರಬೇಕು. ಎಲ್ಲ ಶುದ್ಧಿ ಮಾಡಿಕೊಂಡು ಅವನ್ನ ಒಂದು ಸಿದ್ಧಿ ದಿವಸದಲ್ಲಿ ಅದನ್ನು ಮಂತ್ರಗಳನ್ನ ಹೇಳಿ ಸಿದ್ಧಿ ಮಾಡಿಕೊಂಡು 12 ಲಕ್ಷದ ಬಾರಿ ಆ ಒಂದು ಮೂಲಿಕೆಗಳನ್ನ ಹಿಡ್ಕೊಂಡು ನೀವು ಸಿದ್ಧಿ ಮಾಡ್ಕೋಬೇಕು. ಆದ ನಂತರನೇ 12 ಲಕ್ಷ ಹೇಳೋ ತನಕ ಅದು ಯಾವುದೇ ರೀತಿ ಸಿದ್ಧಿ ಆಗಲ್ಲ. ಸುಮ್ಮನೆ ಏನೋ ಮಾಡ್ತೀವಿ, ಹೇಳಿದ್ದೀರಾ, ವೀಡಿಯೋದಲ್ಲಿ ಹೇಳಿದ್ರಿ, ನಾವು ಮಾಡ್ಕೊಳ್ತೀವಿ, ಆಮೇಲೆ ಅದು ಆಗಲಿಲ್ಲ ಅಂತಂದ್ಬಿಟ್ಟು ಆಗಲಿಲ್ಲಪ್ಪ ಇದು ಅಂತ ಎಲ್ಲ ಅನ್ನೋದಲ್ಲ. ಇದನ್ನು ಈ ರೀತಿ ಆ ಮಂತ್ರನ ನಾವು ಸಿದ್ಧಿ ಮಾಡ್ಕೋಬೇಕು. ಸಿದ್ಧಿ ಮಾಡಾದ ನಂತರ ಎಲ್ಲ ಮೂಲಿಕೆಗಳು ಈ ರೀತಿ ಅರಿಶಿನ ಅಂದರೆ ನಾವು ತಂದಾಗಲೇ ಅದಕ್ಕೆಲ್ಲ ಅರಿಶಿನ ನಾವು ಕಟ್ಟಿ ಇಡಬೇಕಾಗಿರುತ್ತೆ. ಅದಾದಮೇಲೆ ಲಾಸ್ಟಲ್ಲಿ ಇದಕ್ಕೆ ಒಂದು ಬಂಧನವನ್ನು ಏರ್ಪಾಡು ಮಾಡಬೇಕು. ಈ ಒಂದು ದಾರದಿಂದ ಬಂಧನವನ್ನು ಮಾಡಬೇಕು. ಮಾಡಿ ಆ ದೇವ್ರ ಹತ್ರ ಹೋಗಿ ನೀವು ಈ ಮಂತ್ರವನ್ನು ಹೇಳ್ಕೊಂಡು ನಿವಳಿಸ್ಬೇಕು ಈ ರೀತಿ. ಅಂದರೆ ಇದ್ರ ಒಳಗಡೆ ಮೇಲ್ಗಡೆ ಅಥವಾ ಒಳಗಡೆ ಕರ್ಪೂರವನ್ನು ಹಾಕಬೇಕು. ಕರ್ಪೂರವನ್ನು ಹಚ್ಚಿ ಇದನ್ನು ದೇವರಿಗೆ 3 ಬಾರಿ ಒಂದು ಇಳೆಯನ್ನು ತೆಗಿಬೇಕು.
ಅದು ಈ ರೀತಿಯಾಗಿ ಕರ್ಪೂರ ಹಚ್ಚಬೇಕು. ಹಚ್ಬಿಟ್ಟು ಈ ಮಂತ್ರನ ಹೇಳ್ಕೊಂಡು ನೀವು ಅದನ್ನು ದೇವ್ರಿಗಿಂದ ನಿವಳಿಸ್ಬೇಕು. ಈ ರೀತಿ ಉಳಿಸಿ ಮತ್ತು ತಲೆಯಿಂದ 3 ಬಾರಿ ಉರುಟ ಮತ್ತು ಸೀದಾ ಆ ರೀತಿ ಎಲ್ಲ ಮಾಡಿ ಅಲ್ಲಿ ಆ ದೇವ್ರ ಮುಂದೆ ಒಂದಡಿ ಮುಂದೆ ಬಿಟ್ಟು ಅಲ್ಲಿ ಅದನ್ನು ಸುಡಬೇಕು, ಅಲ್ಲೇ ಸುಟ್ಟಾಕಬೇಕು. ಮತ್ತು ಇನ್ನು ಈ ದೇವರು ಬರ್ತಿದ್ದವ್ರಿಗೆ ಬರ್ತಾ ಇಲ್ಲ, ಈಗ ಅವ್ರಿಗೂ ಕಟ್ಟಾಗಿದೆ ಅಂದರೆ ಅವ್ರಿಗೂ ಕೂಡ ಅದೇ ರೀತಿ ಬೇರೆದನ್ನ ತೊಗೋಬೇಕು. ದೇವ್ರಿಗೆ ಮಾಡಿದ್ದು ಅವ್ರಿಗೆ ಮಾಡೋಂಗಿಲ್ಲ, ಬೇರೆ ತೊಗೋಬೇಕು. ಅದನ್ನು ತೊಗೊಂಡು ಅವ್ರಿಗೂ ಅದೇ ರೀತಿ ಮಂತ್ರದೇಳಿ ಅಂದರೆ ಅಲ್ಲಿ ಮಾಡೋಂಗಿಲ್ಲ, ದೇವಸ್ಥಾನದ ಹೊರಗೆ ಬಂದು ಅವ್ರಿಗೆ ಮಾಡಬೇಕು. ಇದು ದೇವ್ರಿಗೆ ಮಾತ್ರ ಅಲ್ಲೇ ಮಾಡಬೇಕು. ನೀವು ಬೇರೆಯವ್ರಿಗಾದರೆ ಅಲ್ಲಿ ಏನು ದೇವ್ರು ಬರೋ ಅಂಥ ಆವೇಶ ಆಗ್ತಿದ್ದವ್ರಿಗೆ ಏನಿರುತ್ತೆ ಅವ್ರಿಗೆ ತೊಂದರೆ ಆಗಿದೆ, ಅವ್ರಿಗೆ ಯಾಕೋ ತೊಂದರೆ ಆಗ್ತಾಯಿದೆ, ಅವರು ಮೈಯಲ್ಲಿ ಹುಷಾರಿರೋದಿಲ್ಲ, ಮಾಡೋ ಮನಸ್ಸಿಲ್ಲ, ಭಾಳ ತೊಂದರೆನೇ ನಮಗೆ ಅನ್ನೋದಿದ್ದರೆ ಅವ್ರಿಗೂ ಕೂಡ ಇದೇ ರೀತಿ ತಗೋಬೇಕು. ಬೇರೆ ಒಂದು ತೊಗೋಬೇಕು. ತೊಗೊಂಡು ಅವ್ರಿಗೂ ಇದೇ ರೀತಿ ಕರ್ಪೂರ ಹಚ್ಚಿ ತಲೆ ಸುತ್ತು 3 ಸುತ್ತು ನಿವಳಿಸ್ಬೇಕು. ಉಳಿಸ್ಬಿಟ್ಟು ಅಂದರೆ ಹೊರಗಡೆ ಕರ್ಕೊಂಡು ಹೋಗ್ಬೇಕು, ದೇವಸ್ಥಾನದಿಂದ ಹೊರಗೆ ಮಾಡಬೇಕು ಇದನ್ನು. ಅವ್ರಿಗೆ ಮಾತ್ರ, ಮನುಷ್ಯರಿಗೂ ದೇವ್ರಿಗೂ ಒಂದೇ ರೀತಿಲಿ ಮಾಡಬಾರ್ದು. ಇದನ್ನು ಈಚೆ ಹೋಗಿ ಅವ್ರನ್ನ ಅಲ್ಲಿ ಮಾಡಿ ಅಲ್ಲಿ ಇದು ಸುಟ್ಟು ಬೂದಿ ಆದ ನಂತರ ಅವ್ರಿಗೆ ಒಂದು ಕೊಡದಲ್ಲಿ ನೀರು ಹುಯ್ದುಬಿಟ್ಟು ಒಳಗೆ ಕರ್ಕೋಬೇಕು. ಆಮೇಲೆ ತದನಂತರ ಇವ್ರಿಗೆ ಒಂದು 3 ನಿಂಬೆಹಣ್ಣು, ದೇವ್ರಿಗೂ ಅಷ್ಟೇ 5 ನಿಂಬೆಹಣ್ಣು ನೀವು ಕಟ್ಟಬೇಕಾಗುತ್ತೆ. ಮನುಷ್ಯರಿಗಾದರೆ 3 ನಿಂಬೆಹಣ್ಣು ಕಟ್ ಮಾಡಬೇಕಾಗುತ್ತೆ. ನಿವಾಳಿಸ್ಬಿಟ್ಟು ಕಟ್ಟಬೇಕಾಗುತ್ತೆ. ಅವು ಅಲ್ಲಿ ಕಟ್ ಮಾಡಬೇಕು, ಅಂದರೆ ಚಾಕು ಏನೋ ತೊಗೊಂಡು ಕಟ್ ಮಾಡಬೇಕು. ಅದೇ ರೀತಿ ಈ ನರಮನುಷ್ಯರಿಗೆ ಏನಾದ್ರು ಈಗ ದೇವ್ರು ಬರ್ತಾಯಿದ್ರೆ ಅವರು ಮನುಷ್ಯರು ಅಂತ ಅವ್ರಿಗೆ ಈಚೆ ಕೂರಿಸಿರ್ತೀರಲ್ವ, ಅವ್ರಿಗೆ ನಿವಳಿಸ್ತಾ ಇರ್ತೀರಲ್ವ, ಆ ನಿವಳಿಸಿ ಆಗಿ ಬೆಂಕಿ ಹಚ್ಚಿ ಅದಕ್ಕೆ ಅಂದರೆ ಕರ್ಪೂರದಲ್ಲೇ ಹಚ್ಚಬೇಕು. ಸುಮ್ಮನೆ ಬೇರೆ ಏನೋ ಎಲ್ಲ ಹಚ್ಚಿಬಿಟ್ಟು ಎಲ್ಲ ಮಾಡೋದಲ್ಲ, ಬರೀ ಕರ್ಪೂರದಲ್ಲೇ ಅದು ಪೂರ್ತಿ ಭಸ್ಮ ಆಗಬೇಕು. ಬೇರೆ ಇದರಲ್ಲಿ ಅದು ಅರ್ಧ ಬರ್ಧ ಸುಡೋದು ಎಲ್ಲ ಇಲ್ಲಿ ದೇವ್ರಿಗೆ ಗರ್ಭಗುಡಿಲಿ ಮಾಡ್ತೀನೋ ಅಂದರೆ ಅಷ್ಟೇ, ಅದು ಪೂರ್ತಿ ಭಸ್ಮ ಆಗುವಷ್ಟು ನೀವು ಪೂರ್ತಿ ಕರ್ಪೂರದಲ್ಲಿ ಅದನ್ನು ಸುಡಬೇಕಾಗುತ್ತೆ. ಇವ್ರಿಗೂ ಅಷ್ಟೇ, ಈ ಯಾವುದು ತೊಂದರೆ ಇರುತ್ತೆ, ಕಟ್ಟಾಗಿರುತ್ತೆ, ಅವ್ರಿಗೂ ಕೂಡ ಈಚೆ ದೇವಸ್ಥಾನದಿಂದ ಹೊರಗೆ ಕರ್ಕೊಂಬಂದು ಅವ್ರಿಗೂ ನಿವಳಿಸಿ, ಅವ್ರಿಗೇನಾದ್ರು ಹೆಣ್ಣು ಮಕ್ಕಳಾದರೆ ತಲೆ ಕೂದಲು ಬಿಚ್ಚಬೇಕು, ಗಂಡು ಮಕ್ಳಿಗಾದರೆ ಏನೂ ಇಲ್ಲ, ತಲೆ ಕೂದಲು ಇದ್ದವರು ಅದನ್ನು ಬಿಚ್ಚಬೇಕಾಗುತ್ತೆ. ಬಿಚ್ಚಿ ನಿವಳಿಸ್ಬಿಟ್ಟು ಅದನ್ನು ಸುಟ್ಟಾಕಬೇಕು. ಅಂದರೆ ಅದೇ ರೀತಿ ಕರ್ಪೂರದ ಸುಟ್ಟಿ ಅವ್ರಿಗೆ ಕೊನೆಯದಾಗೆಲ್ಲ ಸುಟ್ಟು ಆದ ನಂತರ ಅವ್ರ ತಲೆ ಮೇಲೆ ಒಂದು ಬಿಂದಿಗೆ ನೀರು ಹಾಕಬೇಕು, 2 ನಿಂಬೆಹಣ್ಣ ಕಟ್ ಮಾಡಬೇಕು. ದೇವ್ರಿಗಾದರೆ 5 ನಿಂಬೆಹಣ್ಣು ಕಟ್ ಮಾಡಬೇಕು, ಮನುಷ್ಯರಿಗಾದರೆ 3 ನಿಂಬೆಹಣ್ಣ ಕಟ್ ಮಾಡಬೇಕು. ಕಟ್ ಮಾಡಿ ನಿವಳಿಸಿ ಬಿಸಾಕ್ಬಿಟ್ಟು ನೀವು ಇದೇ ರೀತಿ ಒಂದು 5 ಅಮಾವಾಸ್ಯೆ ಅಥವಾ 5 ಹುಣ್ಣಿಮೆ ಅಥವಾ ಒಂದು 5 ಅಷ್ಟಮಿ, ಅಮಾವಾಸ್ಯೆಯಲ್ಲಿ ಮಾಡಿದ್ರೆ ಭಾಳ ಒಳ್ಳೇದಿದು, ಇನ್ನೂ ಭಾಳ ಎಫೆಕ್ಟ್ ಕೊಡುತ್ತೆ. ಆ ರೀತಿ ಈ ಥರ ಮಾಡ್ಕೊಂಡು 5 ವಾರದಲ್ಲಿ 5 ಅಮಾವಾಸ್ಯೆಗಳನ್ನ ನೀವು ಮಾಡ್ಕೊಂಡು ಬರ್ತಾ ಇದ್ದಂಗೆ ಆಯಿತು ಅಂದರೆ ಅಲ್ಲಿ ದೇವ್ರಿಗೆ ಬಂದಂಥ ಎಲ್ಲ ರೀತಿಯ ಕಟ್ಟುಗಳು ಕೂಡ ಹೋಗ್ತಾ ಇರುತ್ತೆ. ಅಂದರೆ ಆ ಒಂದು ತಿಂಗಳಲ್ಲಿ ಮಾಡ್ತೀರಾ ಅಥವಾ ಅಮಾವಾಸ್ಯೆಯಲ್ಲಿ ಮಾಡ್ತೀರಾ ಅಥವಾ ಅಷ್ಟಮಿ ಅಷ್ಟಮಿ ಅಲ್ವಾ ತಿಂಗಳಲ್ಲಿ 2 ಸಾರಿ ಮಾಡ್ತೀರಾ, ಅದು ನಿಮಗೆ ಸೇರಿದ್ದು. ಆದಷ್ಟು ಪರಿಹಾರ ಆಗಬೇಕು ಅಂದರೆ ಬೇಗ ಬೇಗ ಹಿಂದಿಂದನೇ ಮಾಡಿದಾಗ ಅಷ್ಟಮಿಲೋ ಅಥವಾ ಭಾನುವಾರದಲ್ಲೋ ಮಂಗಳವಾರದಲ್ಲೋ ಅಥವಾ ಅಮಾವಾಸ್ಯೆ ಹುಣ್ಣಿಮೆ ಈ ರೀತಿಯಲ್ಲಿ ಮಾಡ್ತಿದ್ದಾಗ ಬೇಗ ಅದು ಕಟ್ಟುಗಳು ಹೊಡೆಯುತ್ತೆ. ಆ ದೇವ್ರಿಗೆ ಆಗಲಿ ಮನುಷ್ಯರಿಗೆ ಆಗಲಿ ಏನು ಮಾಡಿದ್ರು ಅಂಥ ಕಟ್ಟುಗಳೆಲ್ಲ ಪಟ್ ಪಟ್ ಅಂತ ಹೊಡೆದು ಹೋಗುತ್ತೆ. ಈ ರೀತಿ ಆಗುತ್ತೆ. ಯಾಕೆಂದರೆ ಸಾಕಷ್ಟು ದೇವಸ್ಥಾನಗಳ್ದೇ ಜಾಸ್ತಿ ತೊಂದರೆಗಳು ಬರ್ತಾ ಇರೋದ್ರಿಂದ ನಾನು ಹೇಳಿ, ಮತ್ತು ಮನುಷ್ಯರು ಕೂಡ ಅವ್ರು ಏನು ತೊಂದರೆ ಅನುಭವಿಸ್ತಾ ಇದ್ದಾರೆ, ಅಲ್ಲಿ ದೇವಸ್ಥಾನದ ಪೂಜಾರಿಗಳಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟವರಾಗಿರ್ಬೋದು, ಅದೇನಾದರೂ ಆದಾಗ ಅವ್ರಿಗೂ ಕೂಡ ಈ ರೀತಿ ನೀವು ಮಾಡಿ ನೀವಿಟ್ಟಾಗ ಅವ್ರಿಗೂ ಕೂಡ ಅಲ್ಲಿ ತೊಂದರೆಗಳು ಪರಿಹಾರ ಆಗಿ ಎಲ್ಲ ಕಟ್ಟುಗಳು ಕೂಡ ಹೋಗಿ ಮಾಮೂಲಿ ಆಗಿ ದೇವರಾಗಿ ಆಗಲಿ ಅವ್ರಿಗೆ ಆಗಲಿ ಒಳ್ಳೆ ರೀತಿಯಲ್ಲಿ ಅಲ್ಲಿ ದೇವಸ್ಥಾನಗಳ ಅಭಿವೃದ್ಧಿ ಆಗುತ್ತೆ. ಮತ್ತು ಈ ರೀತಿ ಎಲ್ಲ ಮಾಡಿದಾಗ ನಿಮಗೆ ಸಾಕಷ್ಟು ಇದರಿಂದ ನಿವಾರಣೆಗಳಾಗ್ತವೆ. ಮತ್ತು ನಾನು ಮಂತ್ರ ಇಲ್ಲಿ ಕೊಡ್ತಾ ಇಲ್ಲ, ಯಾಕೆಂದರೆ ಇದು ಈ ಥರ ಕಟ್ಟೊಡೆಯೋದಕ್ಕೂ ಬರುತ್ತೆ, ಇನ್ನೂ ಒಂದು ರೀತಿಗೂ ಕೂಡ ಬರುತ್ತೆ. ಅದನ್ನು ಯಾರೋ ತಿಳಿದೋರಿದ್ದಾಗ ಇದ್ದಿದ್ದು ಅದ್ರ ಅಧ್ವಾನ ಆಗಿಬಿಡುತ್ತೆ. ಹಾಗಾಗಿ ನಾನು ಸಿದ್ಧಿ ಮಾಡಿ ನನ್ನ ಮಂತ್ರಗಳನ್ನ ಇಷ್ಟು ಹೇಳಿ ಇಟ್ಟಿದ್ದೀನಿ. ಅದನ್ನು ಮಂತ್ರಗಳು ಕೆಲವೊಂದು ಬೇರೆಯವರು ಒಂದು ಅದನ್ನು ಬೇರೆ ರೀತಿಲಿ ಉಪಯೋಗಿಸ್ಕೊಂಡಾಗ ಭಾಳ ತೊಂದರೆ ಆಗುತ್ತೆ. ಅದು ಸಾಕಷ್ಟು ವಿದ್ಯೆಗಳು ಇಂಥವಿರೋದ್ರಿಂದ ನಾನು ಆರಿಸಿ ಆರಿಸಿ ಜನಕ್ಕೆ ಯಾವುದೇ ರೀತಿ ತೊಂದರೆಗಳು ಆಗಬಾರ್ದು, ಅಭಿವೃದ್ಧಿ ಆಗಬೇಕೇ ಹೊರತು ಅದರಿಂದ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ಆರಿಸಿ ಕೊಡ್ತಾಯಿದ್ದೀನಿ. ಇಲ್ಲಿ ನಾನು ಮಂತ್ರ ಯಾಕೆ ಕೊಡ್ತಾ ಇಲ್ಲ ಅಂತಂದರೆ ಅರ್ಥ ಮಾಡ್ಕೊಳ್ತೀರೋ ನಮ್ಮ ವೀಕ್ಷಕರು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಒಂದರಿಂದ ಒಂದು ಒಳ್ಳೇದಾದರೆ ಮತ್ತೊಂದು ಕೆಟ್ಟದಾಗುತ್ತೆ. ಹಾಗಾಗಿ ಇದನ್ನು ಸಿದ್ಧಿ 12 ಲಕ್ಷದಲ್ಲಿ ಕೂಡ ಅದನ್ನು ಹೇಳಿ ನೀವು ಸಿದ್ಧಿ ಮಾಡ್ಕೋಬೇಕಾಗುತ್ತೆ. ಅದನ್ನೆಲ್ಲ ಹೇಳಿ ನೀವು ಸಿದ್ಧಿ ಮಾಡಿ ಇಟ್ಟಿರುವಂಥ ವಸ್ತುಗಳಿದು. ವೀಕ್ಷಕರೇ, ಇದುವರೆಗೂ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕ.